ರಾಜ್ಯ ಕಾಂಗ್ರೆಸ್ ಪಾಳಯದಲ್ಲಿ ಎದ್ದಿರುವಂತಹ ಭಿನ್ನಮತವನ್ನು ಶಮನ ಮಾಡೋದಕ್ಕೆ ರಾಜ್ಯಕ್ಕೆ ಉಸ್ತುವಾರಿ ಬಂದಿದ್ದಾರೆ. ಇದೀಗ ರಾಜ್ಯ ಉಸ್ತುವಾರಿ ಜೊತೆ ಸಿಎಂ ಮತ್ತು DCM ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ. ನಿನ್ನೆ ರಾತ್ರಿ ಖಾಸಗಿ ಹೋಟೆಲ್ನಲ್ಲಿ ಕೈ ನಾಯಕರ ಸಭೆ ಆಗಿದೆ. ಸುಮಾರು ಒಂದು ಗಂಟೆಗಳ ಕಾಲ surjewala cm DCM ಚರ್ಚೆ ಮಾಡಿದ್ದಾರೆ. ಅಸಮಾಧಾನಿತ ಶಾಸಕರ ಬಗ್ಗೆ ಮಾಹಿತಿ ಹೇಳಿದ್ದಾರೆ, ಕೇಳಿದ್ದಾರೆ ಉಸ್ತುವಾರಿಗಳು. ಅನುದಾನ ಹಂಚಿಕೆ, ವಿಧಾನ ಪರಿಷತ್ ಸ್ಥಾನ ಭರ್ತಿ, ಇನ್ನು ಹಲವಾರು ವಿಚಾರಗಳ ಚರ್ಚೆ ಆಗಿದೆ. ರಾಜ್ಯಕ್ಕೆ ಉಸ್ತುವಾರಿಗಳಾದಂತಹ ಸುರ್ಜೇವಾಲಾ ಆಗಮಿಸಿರುವಂಥದ್ದು ಬಂಡಾಯ ಶಮನಕ್ಕೆ, ಅಸಮಾಧಾನವನ್ನು ಶಮನ ಮಾಡೋದಕ್ಕೆ. ಇದರ ಜೊತೆಗೆ ಉಸ್ತುವಾರಿಗಳ ಜೊತೆ ಸಿಎಂ ಮತ್ತು ಡಿಸಿಎಂ ನಿನ್ನೆ ರಾತ್ರಿ ಒಂದು ಮೀಟಿಂಗ್ ಮಾಡಿದ್ದಾರೆ ಖಾಸಗಿ ಹೋಟೆಲ್ನಲ್ಲಿ. ಒಂದು ಗಂಟೆಗಳಿಗೂ ಅಧಿಕವಾದಂಥ ಒಂದು ಚರ್ಚೆ ಮೀಟಿಂಗ್ ಆಗಿರುವಂಥದ್ದು. ಅಸಮಾಧಾನಿತ ಶಾಸಕರ ಬಗ್ಗೆ ಮಾಹಿತಿ ಕೇಳಿದ್ದಾರೆ ಸುರ್ಜೇವಾಲಾ. ಜೊತೆಗೆ ಅನುದಾನ ಹಂಚಿಕೆ ವಿಚಾರ ಇರಬಹುದು, ವಿಧಾನ ಪರಿಷತ್ ಸ್ಥಾನಗಳ ಅದನ್ನು ಯಾವ ರೀತಿ ಭರ್ತಿ ಮಾಡಬೇಕು, ಯಾರಿಗೆ ಸ್ಥಾನಗಳನ್ನು ಕೊಡಬೇಕು, ನಿಗಮ ಮಂಡಳಿ ಸ್ಥಾನಗಳ ಬಗ್ಗೆಯೂ ಕೂಡ ಎಲ್ಲ ವಿಚಾರವನ್ನು ಚರ್ಚೆ ಮಾಡಿದ್ದಾರೆ. ಮತ್ತು ನಂತರದಲ್ಲಿ high command A I C C ಗಮನಕ್ಕೆ ತಂದು ಮುಂದಿನ ನಿರ್ಧಾರವನ್ನು ಕೈಗೊಳ್ಳುತ್ತೇವೆ ಎನ್ನುವಂಥ ಮಾಹಿತಿ ಕೊಟ್ಟಿದ್ದಾರೆ ಸುರ್ಜೇವಾಲಾ ಅವರು. ಸಿಎಂ ಮತ್ತು ಡಿ ಸಿ ಎಂ ಜೊತೆ ಡಿನ್ನರ್ ಮೀಟಿಂಗ್ ಆಗಿದೆ ನಿನ್ನೆ ಉಸ್ತುವಾರಿಗಳ ಜೊತೆ ಸುರ್ಜೇವಾಲಾ ಅವರು ಖಾಸಗಿ ಹೋಟೆಲ್ನಲ್ಲಿ. ಸುರ್ಜೇವಾಲಾ ಅವರು ಮೂರು ದಿನಗಳ ಕಾಲ ಬೆಂಗಳೂರಿನಲ್ಲಿ ಇರ್ತಾರೆ. ಎಲ್ಲ ಶಾಸಕರಿಗೂ ಸಮಯವನ್ನು ನಿಗದಿ ಮಾಡಿದ್ದಾರೆ. ಅಹವಾಲುಗಳನ್ನು ಕೇಳಿ ಯಾವ ರೀತಿಯಾದಂಥ ಕ್ರಮ ಕೈಗೊಳ್ಳಬೇಕು, ಎಲ್ಲ ಅಸಮಾಧಾನವನ್ನು ಶಮನ ಮಾಡಿ ಹೋಗೋದಕ್ಕೆ ಬಂದಿರುವಂಥದ್ದು ಸುರ್ಜೇವಾಲಾ. ಕೆಲವೇ ಕ್ಷಣಗಳಲ್ಲಿ ಸುರ್ಜೇವಾಲಾ ಎರಡನೇ ದಿನದ ಮೀಟಿಂಗ್ ಆರಂಭ ಆಗಲಿದೆ. ಕಾಂಗ್ರೆಸ್ ಶಾಸಕರ ಜೊತೆ ಸುರ್ಜೇವಾಲಾ ಪ್ರತ್ಯೇಕ ಸಭೆ. ಕಾಂಗ್ರೆಸ್ ಶಾಸಕರ ಜೊತೆಯಲ್ಲಿ ಒನ್ ಟು ಒನ್ ಮೀಟಿಂಗ್. ಪಕ್ಷದಲ್ಲಿನ ಕೆಲವು ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ ಸುರ್ಜೇವಾಲಾ. ಒಬ್ಬೊಬ್ಬ ಶಾಸಕರ ಜೊತೆಯಲ್ಲಿ ಪ್ರತ್ಯೇಕವಾಗಿ ಮಾತುಕತೆ ನಡೆಸಲಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಸುರ್ಜೇವಾಲಾ ಎರಡನೇ ದಿನದ ಮೀಟಿಂಗ್ ಆರಂಭ ಆಗುತ್ತೆ. ಪ್ರತ್ಯೇಕವಾದಂತಹ ಸಭೆ ಕಾಂಗ್ರೆಸ್ ಶಾಸಕರ ಜೊತೆ ಸುರ್ಜೇವಾಲಾ ಅವರು ಮಾಡ್ತಾ ಇದ್ದಾರೆ. ಒನ್ ಟು ಒನ್ ಮೀಟಿಂಗ್ ಇಟ್ಕೊಂಡಿದ್ದಾರೆ ಪ್ರತಿಯೊಬ್ಬ ಶಾಸಕರ ಜೊತೆ ಕೂಡ ಸುರ್ಜೇವಾಲಾ ಅವರು. ಪಕ್ಷದಲ್ಲಿನ ಕೆಲವು ಬೆಳವಣಿಗೆಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿಕೊಳ್ಳಲಿದ್ದಾರೆ ಸುರ್ಜೇವಾಲಾ. ಪ್ರತ್ಯೇಕವಾದಂತಹ ಮಾತುಕತೆ ಮಾಡಿ ಯಾವ ರೀತಿಯಾದಂತಹ ಅಸಮಾಧಾನ ಇದೆ, ನಿಮ್ಮ ಅಹವಾಲೇನು, ಏನು ಪ್ರಾಬ್ಲಮ್ಸು, ಯಾರ ಮೇಲೆ ಅಸಮಾಧಾನ, ಎಲ್ಲವನ್ನ ಸಂಪೂರ್ಣವಾಗಿ ಮಾಹಿತಿ ತಗೊಳ್ತಾ ಇದ್ದಾರೆ ಸುರ್ಜೇವಾಲಾ ಅವರು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಸುರ್ಜೇವಾಲಾ ಅವರ ಎರಡನೇ ದಿನದ ಮೀಟಿಂಗ್ ಇನ್ನೇನು ಆರಂಭ ಆಗ್ತಾ ಇದೆ. ಪ್ರತ್ಯೇಕವಾದಂತಹ ಸಭೆ ಕರೆದಿರುವಂಥದ್ದು. ಇಂಡಿವಿಜುವಲಿ ಒಬ್ಬೊಬ್ಬ ಎಮ್ ಎಲ್ ಎ ಜೊತೆ ಕೂಡ ಸಮಯ ಕೊಟ್ಟು ನಿಮ್ಮ ಅಹವಾಲನ್ನು ಹೇಳಿ, ಅಸಮಾಧಾನ ಏನಿದ್ರು ಎಲ್ಲವನ್ನ ಸರಿಪಡಿಸೋಣ, ಪಕ್ಷಕ್ಕಾಗಲಿ ಸರ್ಕಾರಕ್ಕಾಗಲಿ ಡ್ಯಾಮೇಜ್ ಬೇಡ ಅನ್ನುವಂಥ ರೀತಿಯಲ್ಲಿ ಇವತ್ತು ಕೂಡ ಮೀಟಿಂಗ್ ಅರೇಂಜ್ ಆಗಿರುವಂಥದ್ದು. ಏನಾಗಬಹುದು ಅಂತ ಡೀಟೇಲ್ಸ್ ಕೊಡೋದಾದ್ರೆ?
ಆ, ಸಂತೋಷ್, ಒಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಎದ್ದಿರುವಂತ ಅಸಮಾಧಾನದ ಭುಗಿಲನ್ನ ತಣ್ಣಗಾಗಿಸುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ನಿರ್ಧಾರ ಮಾಡಿ ಮಾಡಿದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ಆಗ್ತಿರ್ತಕ್ಕಂತ ಏನು ಅಸಮಾಧಾನದ ಭುಗಿಲನ್ನ ತಣ್ಣಗಾಗಿಸುವಂತ ನಿಟ್ಟಿನಲ್ಲಿ ಆ ರಾಜ್ಯ ಉಸ್ತುವಾರಿ ಆಗಿರ್ತಕ್ಕಂತ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಇಂದು ರಾಜ್ಯಕ್ಕೆ ಆ ನಿನ್ನೆ ರಾಜ್ಯಕ್ಕೆ ಭೇಟಿ ಕೊಟ್ಟಿದ್ದಾರೆ. ನಿನ್ನೆ ಮೊದಲ ದಿನದ ಮೀಟಿಂಗ್ ಶಾಸಕರ ಜೊತೆ ಆಗಿದೆ. ಅಲ್ಲಿ ಪ್ರಮುಖವಾಗಿ ಆ ಅಸಮಾಧಾನದ ಹೊಗೆಯನ್ನ ಆರಿಸಿರ್ತಕ್ಕಂತ ಮೂಲ ಕಾರಣಕರ್ತರು ಬಿ ಆರ್ ಪಾಟೀಲ್ ಜೊತೆ ಮೀಟಿಂಗ್ ಆಗಿದೆ. ಆ ಒಂದು ಸಂದರ್ಭದಲ್ಲಿ ಬಿ ಆರ್ ಪಾಟೀಲ್ ಅವರು ಸಚಿವರ ಕಾರ್ಯವೈಖರಿ ಆಗಿರ್ಬೋದು, ಜೊತೆಗೆ ಸರ್ಕಾರದಲ್ಲಿ ಆ ಸಚಿವರು ನಡ್ಕೊಳ್ತಿರುವಂತಹ ರೀತಿಯನ್ನ ಸವಿಸ್ತಾರವಾಗಿ ಆ ರಣದೀಪ್ ಸುರ್ಜೇವಾಲಾ ಅವರಿಗೆ ಹೇಳಿದ್ದಾರೆ. ಇದಾದ ನಂತರ ಇಂದು ಎರಡನೇ ದಿನ ಆ, ಏನು ಶಾಸಕರ ಜೊತೆ ಮೀಟಿಂಗ್ ನಡೀತಿದೆ. ಮೊದಲಿಗೆ ಮಾಲೂರು ಶಾಸಕರ ಜೊತೆಗೆ ಹತ್ತುವರೆಗೆ ಮೀಟಿಂಗ್ ಆರಂಭ ಆಗಿದೆ. ಅಲ್ಲಿ ಪ್ರಮುಖವಾಗಿ ಕ್ಷೇತ್ರದ ಅನುದಾನ ವಿಚಾರ ಆಗಿರ್ಬೋದು, ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂತಹ ಅಸಮಾಧಾನದ ವಿಚಾರವನ್ನ ಆ ಪ್ರಮುಖವಾಗಿ ಶಾಸಕರು ರಣದೀಪ್ ಸಿಂಗ್ ಸುರ್ಜೇವಾಲಾ ಮುಂದೆ ಇಡ್ಲಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಒಂದು ವಿಚಾರ ಗಮನಿಸಬೇಕಾಗುತ್ತೆ. ಕಳೆದ ರಾತ್ರಿ ಏನು C M Siddaramaiah, D C M D K Shivakumar ಹಾಗೂ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಆ ಖಾಸಗಿ ಹೋಟೆಲ್ನಲ್ಲಿ ಒಂದು ಒಂದಷ್ಟು ಸಭೆ ಮಾಡ್ತಾರೆ, ರಹಸ್ಯವಾದ ಒಂದು ಡಿನ್ನರ್ ಮೀಟಿಂಗ್ ಮಾಡ್ತಾರೆ. ಆ ಒಂದು ಮೀಟಿಂಗ್ ಅಲ್ಲಿ ಪ್ರಮುಖವಾಗಿ ರಾಜ್ಯ ರಾಜಕಾರಣದ ಬಗ್ಗೆ ವಿಚಾರದ ಬಗ್ಗೆ ಚರ್ಚೆ ಆಗುತ್ತೆ. ಅದರಲ್ಲೂ ಕೂಡ ಅನುದಾನದ ಕ್ಷೇತ್ರಗಳಿಗೆ ಅನುದಾನದ ಹಂಚಿಕೆ ಆಗಿರ್ಬೋದು ಮತ್ತು ಖಾಲಿ ಉಳಿದಿರುವಂತಹ ವಿಧಾನ ಪರಿಷತ್ ಸ್ಥಾನಗಳ ಭರ್ತಿ ಸ್ಥಾನ ಆಗಿರ್ಬೋದು ಮತ್ತು ನಿಗಮ ಮಂಡಳಿಗಳ ಒಂದೊಂದು ಸ್ಥಾನಗಳ ಬಗ್ಗೆ ಕೂಡ ಚರ್ಚೆ ಆಗಿದೆ. ಇದೆಲ್ಲವೂ ಕೂಡ ಆ ಒಂದು ವಿಚಾರ ಮತ್ತು ಸಿಎಂ ಮತ್ತು ಡಿ ಸಿ ಎಂ ಮನವಿ ಮಾಡಿದಾಗ ಆ ಒಂದು ಸಂದರ್ಭದಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಆದಷ್ಟು ಬೇಗ ಇದೆಲ್ಲ ಮಾಡಲಾಗುತ್ತೆ. ಏನು ನಾನು ದೆಹಲಿಗೆ ಹೋದ ನಂತರ ಅಲ್ಲಿ ಎ I C C ನಾಯಕರ ಜೊತೆ ಏನು ಚರ್ಚೆ ಮಾಡಿ ಅಂತಿಮ ತೀರ್ಮಾನ ತೆಗೆದುಕೊಳ್ಳಲಾಗುವುದು ಅಂತ ಹೇಳಿದ್ದಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಹೀಗಾಗಿ ಒಟ್ಟು ಮೂರು ದಿನಗಳ ಒಂದು ಮೀಟಿಂಗ್ ನಲ್ಲಿ ಶಾಸಕರ ಜೊತೆ ಮೀಟಿಂಗ್ ಏನಿದೆ, ಐವತ್ತು ಎರಡನೇ ದಿನ ಮೀಟಿಂಗ್ ಆಗ್ತಿದೆ. ಬಹುತೇಕವಾಗಿ ಅಸಮಾಧಾನವನ್ನ ಶಮನ ಮಾಡುವಂತ ಒಂದು ನಿಟ್ಟಿನಲ್ಲಿ ಈ ಮೀಟಿಂಗ್ ಸಾಗ್ತಾ ಇದೆ. ಸದ್ಯಕ್ಕೆ ಹತ್ತುವರೆಗೆ ಏನು ಮಾಲೂರು ಶಾಸಕ ನಂಜೇಗೌಡರ ಜೊತೆಗೆ ಮೊದಲ ಮೀಟಿಂಗ್ ಆಗುತ್ತೆ. ಪ್ರತಿ ಶಾಸಕರಿಗೂ ಹತ್ತರಿಂದ ಹದಿನೈದು ನಿಮಿಷ ಆ ಕಾಲಾವಕಾಶ ಕೊಡುತ್ತೆ. ಆ ಒಂದು ಸಂದರ್ಭದಲ್ಲಿ ಶಾಸಕರ ಏನೇ ಒಂದು ಸಮಸ್ಯೆ ಇದ್ರು ಕೂಡ ಅಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಒಂದು ಆ ಗಮನಕ್ಕೆ ತಂದು ಆ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಂತ ನಿಟ್ಟಿನಲ್ಲಿ ಶಾಸಕರು ಇಂದು ಕೆಪಿಸಿಸಿ ಕಚೇರಿಗೆ ಆಗಮಿಸಿದ್ದಾರೆ. Santosh.
Yes, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ.